ದೇವಾಲಯದಲ್ಲಿ 36ನೇ ವರ್ಷದ ವಾರ್ಷಿಕ ಉತ್ಸವ ಹಾಗೂ ಬ್ರಹ್ಮರಥೋತ್ಸವ ಕಾರ್ಯಕ್ರಮ. ಇಂದು ಬಂಗಾರಪೇಟೆ ಶಾಂತಿನಗರದ ಶ್ರೀ ವೆಂಕಟೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮಕ್ಕೆ ಮಾಜಿ ಪುರಸಭೆ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಕೆ ಚಂದ್ರಾರೆಡ್ಡಿಯವರು, ಪುರಸಭೆ ಸದಸ್ಯರಾದ ಎಸ್ ವೆಂಕಟೇಶ್, ಮುಖಂಡರಾದ ಬಿಸಿ ಮೂರ್ತಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭಾ ರತ್ನಮ್ಮ, ತಿಮ್ಮಯ್ಯ, ಗೋವಿಂದ, ರವಿ, ಯುವರಾಜ್, ದೇವಾಲಯ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸಲು, ಸದಸ್ಯರಾದ ಎಸ್ ನಾರಾಯಣ್ ಹಾಗೂ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ವೆಂಕಟೇಶ್ವರ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ 36ನೇ ವಾರ್ಷಿಕೋತ್ಸವವನ್ನು ಪ್ರತಿಯೊಬ್ಬ ನಾಗರಿಕರು, ಶಾಂತಿನಗರದ ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೆ ಪ್ರತಿಯೊಬ್ಬರು ಸಹಕಾರ ಮಾಡಿರ್ತಾರೆ. 5 ದಿನದ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಅವರವರ ಶಕ್ತಿ ಮೀರಿ ಸಹಾಯ ಮಾಡಿ ಈ ವಾರ್ಷಿಕೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ನಡೆಯೋದಕ್ಕೆ ಸಹಕಾರ ಮಾಡಿರ್ತಾರೆ. ಸಮಸ್ತ ಬಂಗಾರಪೇಟೆ ನಾಗರಿಕರಿಗೂ ಹಾಗೂ ಶಾಂತಿನಗರದ ಎಲ್ಲ ನಾಗರಿಕರಿಗೂ ಭಕ್ತಾದಿಗಳಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಪ್ರತಿ ವರ್ಷ ಇದೇ ರೀತಿ ವಾರ್ಷಿಕೋತ್ಸವವನ್ನು ಪ್ರತಿಯೊಬ್ಬರು ಬಂದು ಸೇರಿ ವಿಜೃಂಭಣೆಯಿಂದ ನಡೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರ ಪರವಾಗಿ, ನಮ್ಮ ಪರವಾಗಿ, ಪ್ರತಿಯೊಬ್ಬರ ಪರವಾಗಿ ದೇವರು ಅವ್ರಿಗೆಲ್ಲರಿಗೂ ಆಯಸ್ಸು, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ, ಪ್ರತಿ ವರ್ಷ ಬಂದು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ನಡೆಸಲಿ ಅಂತ ಪ್ರತಿಯೊಬ್ಬರನ್ನು ಕೇಳಿಕೊಂಡು.
ಬಂಗಾರಪೇಟೆಯ ಶಾಂತಿನಗರದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 36ನೇ ವರ್ಷದ ರಥೋತ್ಸವ ಮತ್ತು ಕಲ್ಯಾಣೋತ್ಸವವನ್ನು ವಿಜೃಂಭಣೆಯಿಂದ 36 ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಬಂಗಾರಪೇಟೆ ಜನತೆ ಮತ್ತು ಶಾಂತಿನಗರದ ಜನತೆ ಇದಕ್ಕೆ ಬಹಳಷ್ಟು ಕೃಪಾಪಾತ್ರರಾಗಿದ್ದಾರೆ. ಯಾಕಂದರೆ ಈ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಬಂಗಾರಪೇಟೆಯಲ್ಲಿ ಶಾಂತಿನಗರದಲ್ಲಿ ಇರೋದ್ರಿಂದ ಎಲ್ಲ ಬಂಗಾರಪೇಟೆ ನಾಗರಿಕರು ಇಲ್ಲಿ ಬಂದು ಆ ದೇವರ ಕೃಪೆಯನ್ನು ಪಡ್ಕೊತಾ ಇರ್ತಾರೆ. ಏನು ಇವತ್ತು ವಿಜೃಂಭಣೆಯಿಂದ ಇವತ್ತು ಈ ರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ಇವತ್ತು ಇಡೀ ಬಂಗಾರಪೇಟೆ ಜನತೆ ಇಲ್ಲಿ ಬಂದು ಈ ರಥೋತ್ಸವದಲ್ಲಿ ಪಾಲ್ಗೊಂಡು ಈ ರಥೋತ್ಸವವನ್ನು ಯಶಸ್ವಿ ಮಾಡಿದ್ದಾರೆ. ಆ ದೇವರ ಕೃಪೆಯಿಂದ ಬಂಗಾರಪೇಟೆ ಮತ್ತು ಈ ರಾಜ್ಯದ ಜನತೆಗೆ ಮತ್ತು ದೇಶದ ಜನತೆಗೆ ಒಳ್ಳೆ ಮಳೆ ಬೆಳೆ ಆಗಲಿ ಮತ್ತು ಇದೇ ರೀತಿ ವರ್ಷ ವರ್ಷವೂ ಈ ದೇವಸ್ಥಾನ ಅಭಿವೃದ್ಧಿ ಆಗಲಿ. ಆ ದೇವರ ಕೃಪೆಯಿಂದ ಎಲ್ಲ ಜನಗೆ ಆರೋಗ್ಯ ಮತ್ತು ಐಶ್ವರ್ಯ ಕೊಳ್ಳಿ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ.